ಹೋಗಿ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಸಂವಿಧಾನ ಸಂವಿಧಾನ ಅಂತ ಬೊಗಳೆ ಬಿಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಸಂವಿಧಾನವನ್ನ ಜೇಬಿನಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಸಮಾಜವಾದ ಅಂತ ಹೇಳಿ ಮಜಾವಾದ ಮಾಡ್ತಾ ಹದ್ನಾಲ್ಕು ಸೈಟ್ ಅನ್ನ ಕೊಳ್ಳೆ ಹೊಡೆದ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು.
ನಾವು ಅಷ್ಟು ಪ್ರಮಾಣದ ಹಗರಣಗಳನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿತ್ತು. ಕಳೆದ ಹದಿನೈದು ತಿಂಗಳಲ್ಲಿ ದಿನಾನೂ ಒಂದು ಸಿದ್ದರಾಮಯ್ಯನವರು ದಿನಕ್ಕೊಂದು ಹಗರಣ. ಇದ್ರ ಬಗ್ಗೆ ನಾವು ಪ್ರಸ್ತಾಪನೆ ಮಾಡಿದಾಗ ಸದನದಲ್ಲಿ ಮುಡಾ ಹಗರಣ ಹಗರಣ ಅಲ್ಲ ಅನ್ನೋ ಟೈಪು ಪೊಲೀಸರು ಪ್ರದರ್ಶನ ಮಾಡಿದರು. Governor ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಕೊಟ್ಟಾಗ governor ಮೇಲೆ ಆರೋಪ ಹೊರಿಸಿದ್ರು. ದಲಿತ ಸಮಾಜದಿಂದ ಬಂದಂತ ಗೌರವ ಹೊರ ಬಂದು ನನ್ನ ಜೀವನ ಸ್ವಚ್ಛ ಜೀವನ, ನನ್ನ ಜೀವನ ಓಪನ್ ಪುಸ್ತಕ ಅನ್ನುವಂತ ಸಿದ್ದರಾಮಯ್ಯನವರ ಹೇಳಿಕೆ ಕೇವಲ ಹೇಳಿಕೆ. ಅವರು ಯಾವ ರೀತಿ ಅವರ ಸಿದ್ದರಾಮಯ್ಯರು ಏನೂ ಆಗೇ ಇಲ್ಲ ಅನ್ನೋ ಟೈಪ್ ನಡ್ಕೋತಾ ಇದ್ದಾರೆ. ಆ ರೀತಿಯ ಪೋಸಿಂಗ್ ಅನ್ನು ಮಾಡ್ತಿದ್ದಾರೆ. ಅವ್ರು ಕೇಳ್ತಿದ್ದಾರೆ, ಯಾರು ದೇಶದಲ್ಲಿ ಯಾರು ಬೇರೆಯವ್ರು ಯಾರು ಭ್ರಷ್ಟರಿಲ್ಲ ಅಂತ ಹೇಳಿ. ಸಿದ್ದರಾಮಯ್ಯನ ದೇಶದಲ್ಲಿ ಅವ್ರು ಮುಖ್ಯಮಂತ್ರಿ ಆಗಿಲ್ಲ ಅನ್ನುವಂತ ಮನಸ್ಥಿತಿಯಲ್ಲಿ ಬರಬೇಡ್ರಿ. ಕರ್ನಾಟಕದ ಜನತೆ ಕರ್ನಾಟಕದ ಮುಖ್ಯಮಂತ್ರಿ ಜೈಲಿನಲ್ಲಿ ಕುತ್ಕೊಂಡು ವಿಧಾನಸೌಧ ನಡೆಸೋದು ಎಕ್ಸ್ಪೆಕ್ಟ್ ಮಾಡುವುದಿಲ್ಲ. ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ, ಈ ನಿಮ್ಮ ಬಂಡತನ ಬಿಟ್ಟು ರಾಜೀನಾಮೆ ಕೊಡ್ರಿ.
ಕೊಳ್ಳೆ ಹೊಡೆದಂತ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ, ಭ್ರಷ್ಟ ಸರ್ಕಾರವನ್ನ ನಡೆಸ್ತಾ ಇರ್ತಕ್ಕಂಥ ಭ್ರಷ್ಟ ಸಿದ್ದರಾಮಯ್ಯ ಅವ್ರಿಗೆ, ಬೆಲೆ ಏರಿಕೆ ಮುಖ್ಯಮಂತ್ರಿ, ತೆರಿಗೆ ಏರಿಕೆ ಮುಖ್ಯಮಂತ್ರಿ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ.
ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಹೆಗ್ಗಣಗಳದಾವು, ಬೆಂಗಳೂರಿನಲ್ಲಿ ಎಷ್ಟು ಹೆಗ್ಗಣಗಳದಾವು ಅಷ್ಟು ಪ್ರಮಾಣದ ಹಗರಣಗಳನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿತ್ತು. ಕಳೆದ ಹದಿನೈದು ತಿಂಗಳಲ್ಲಿ ದಿನಾನೂ ಒಂದು ಹಗರಣ.
ವಾಲ್ಮೀಕಿ ಹಗರಣದಲ್ಲಿ ಎಸ್ ಟಿ ಸಮಾಜದ ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿನ ನೂರಕ್ಕೆ ನೂರು ಪರ್ಸೆಂಟ್ ಅಷ್ಟು ಲೂಟಿ ಹೊಡೆದ್ರು. ಕಾರ್ಯಕರ್ತರ ಜನರ ಬೇಡಿಕೆಗೆ ಅನುಗುಣವಾಗಿ ಜನರ ಸ್ಪ ಜನರಿಗೆ ಸ್ಪಂದನೆ ಮಾಡಲಿಕ್ಕೆ ನಾವು ಬೆಂಗಳೂರಿಂದ ಮೈಸೂರು ತನಕ ಇದ್ರ ಬಗ್ಗೆ ವಿಶೇಷ ಯಾತ್ರೆ ಮಾಡಿದಾಗ ಕೂಡ ಈ ಯಾತ್ರೆಯಿಂದ ಏನೂ ಆಗುದಿಲ್ಲ, ಇದರಲ್ಲಿ ನಾನು ಇನ್ವಾಲ್ವ್ ಇಲ್ಲ, ನಮಗೇನು ಸಂಬಂಧ ಇಲ್ಲ ಅನ್ನುವಂಥ ಬಂಡತನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರದರ್ಶನ ಮಾಡಿದರು. governor ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಕೊಟ್ಟಾಗ governor ಮೇಲೆ ಆರೋಪ ಹೊರಿಸಿದ್ರು. ದಲಿತ ಸಮಾಜದಿಂದ ಬಂದಂತ governor ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದರು. ಅದರ governor ಆದೇಶದ ಮೇಲೆ ಹೈಕೋರ್ಟ್ ಹೋದ್ರು. ಹೈಕೋರ್ಟದಲ್ಲಿ ಏನಾಯ್ತು ಅಂತ ಇಡೀ ರಾಜ್ಯದ ಜನತೆ ನೇರವಾಗಿ ನೋಡ್ತು. ನಮಗೂ ಕೂಡ ಗೊತ್ತಿಲ್ಲದಂಕ ಈ ಮುಡಾ ಹಗರಣ ಶುರುವಾದಾಗ ಏನು ಗೊತ್ತಿಲ್ಲದಂತ ಸಾಕಷ್ಟು ವಿಷಯಗಳು ಹೊರಬಂದು, ನನ್ನ ಜೀವನ ಸ್ವಚ್ಛ ಜೀವನ, ನನ್ನ ಜೀವನ ಓಪನ್ ಪುಸ್ತಕ ಅನ್ನುವಂತ ಸಿದ್ದರಾಮಯ್ಯನವರ ಹೇಳಿಕೆ ಕೇವಲ ಹೇಳಿಕೆ. ಅವರು ಯಾವ ರೀತಿ ಅವರ ಜೀವನ ಭ್ರಷ್ಟಾಚಾರದಿಂದ ತುಂಬೈತಿ, ಅವ್ರು ಯಾವ ರೀತಿ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಇಡೀ ರಾಜ್ಯದ ಜನತೆಗೆ ಗೊತ್ತಾಯ್ತು. ಇವತ್ತು ಅವ್ರಿಗೆ ಹೈಕೋರ್ಟ್ ಒಂದ್ ರೀತಿ ಚೀಮಾರಿ ಹಾಕಿ governor ಮಾಡಿದಂತೆ ಎನ್ಕ್ವೈರಿ ಎತ್ತಿ ಹಿಡಿದಾಗ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಅವ್ರಿಗೆ ಒಂದೇ ದಿನದಲ್ಲಿ ಎನ್ಕ್ವೈರಿ ಮಾಡಾಕ ಲೋಕಾಯುಕ್ತಕ್ಕೆ ಹಾಕೈತಿ. ಆದ್ರೂ ಕೂಡ ಸಿದ್ದರಾಮಯ್ಯರು ಏನೂ ಆಗೇ ಇಲ್ಲ ಅನ್ನೋ ಟೈಪ್ ನಡ್ಕೋತಾ ಇದ್ದಾರೆ. ಆ ರೀತಿಯ ಪೋಸಿಂಗನ್ನು ಮಾಡ್ತಿದ್ದಾರೆ. ಅವ್ರು ಕೇಳ್ತಿದ್ದಾರೆ, ಯಾರು ದೇಶದಲ್ಲಿ ಯಾರು ಬೇರೆಯವ್ರು ಯಾರು ಭ್ರಷ್ಟರಿಲ್ಲ ಅಂತ ಹೇಳಿ. ಸಿದ್ದರಾಮಯ್ಯನವರ ದೇಶದಲ್ಲಿ ಬೇರೆಯವರು ಭ್ರಷ್ಟದಾರ ಇಲ್ಲೋ ಅದನ್ನ ಜನ ಕೇಳುವುದಿಲ್ಲ. ಇವತ್ತು ಮುಖ್ಯಮಂತ್ರಿ ಆಗಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿ ನೀವು ಏನ್ ಭ್ರಷ್ಟಾಚಾರ ಮಾಡಿರಿ ಅದ್ರ ಸಂಬಂಧ ನೀವು ಮನೆಗೆ ಹೋಗ್ರಿ, ಎನ್ಕ್ವೈರಿ ಆಗ್ಲಿ, ಎನ್ಕ್ವೈರಿ ಆಗಿ ಕ್ಲೀನ್ ಚಿಟ್ ಬಂತಂದ್ರೆ ನೀವೇ ಇಲ್ಲಿ ಬಂದು ಕುತ್ಕೋರಿ, ನಮಗೇನ್ ಪ್ರಶ್ನೆ ಇಲ್ಲ. ಹಿಂದೆ ಲಾಲ್ ಕೃಷ್ಣ ಅದ್ವಾನಿ ಅವರು, ರಾಮಕೃಷ್ಣ ಹೆಗಡೆ ಅವರು ಜೈಲಿಗೆ ಹೋದು ಅವ್ರು ಮುಖ್ಯಮಂತ್ರಿ ಆಗಿಲ್ಲ ಅನ್ನುವಂತ ಮನಸ್ಥಿತಿಯಲ್ಲಿ ಬರಬೇಡ್ರಿ. ಕರ್ನಾಟಕದ ಜನತೆ ಕರ್ನಾಟಕದ ಮುಖ್ಯಮಂತ್ರಿ ಜೈಲಿನಲ್ಲಿ ಕುತ್ಕೊಂಡು ವಿಧಾನಸೌಧ ನಡೆಸೋದು ಎಕ್ಸ್ಪೆಕ್ಟ್ ಮಾಡುದಿಲ್ಲ. ನಿಮಗೆ ವಿನಂತಿ ಮಾಡ್ಕೊಂತೇವೆ, ನಿಮ್ಮ ಮೇಲೆ ಬಹಳ ಗೌರವ ಇದ್ದವ್ರು ಬಹಳ ಜನ ಅದಾರ ಇನ್ನು ಕರ್ನಾಟಕದವ್ರು, ಅವ್ರದೆಲ್ಲ ಗೌರವ ಉಳಿಸ್ಕೋರಿ. ನೀವು ಮರ್ಯಾದೆಯಿಂದ ರಾಜೀನಾಮೆ ಕೊಟ್ಟು ಮುಂದಿನ ಮುಖ್ಯಮಂತ್ರಿಗೆ ಅನುವು ಮಾಡ್ಕೊಡ್ರಿ. ಫ್ರೀ ಅಂಡ್ ಫೇರ್ ಎನ್ಕ್ವೈರಿ ಆಗಲಿ, ಅದಾದ್ಮೇಲೆ ಮತ್ತೆ ನೀವು ಬಂದು ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಈ ನಿಮ್ಮ ಬಂಡತನ ಬಿಟ್ಟು ಕರ ರಾಜೀನಾಮೆ ಕೊಡ್ರಿ ಅಂತೇಳಿ ಒತ್ತಾಯ ಮಾಡಿ.
ಬಲೋ ಭಾರತ್ ಮಾತಾ ಕಿ. ಸ್ವಲ್ಪ ಜೋರಾಗಿ ಕೈ ಎತ್ತಿ ಘೋಷಣೆಗೆ ಹೋಗಿ.
ಈಗ ನಮ್ಮ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಗೋವಿಂದ್ ಕಾರಜೋಳ ಅವರು ಮಾತಾಡಬೇಕು ಅಂತ ವಿನಂತಿಯನ್ನ ಮಾಡ್ತೇನೆ. ಒಂದ್ಸಾರಿ ಜೋರಾಗಿ ಕೈ ಎತ್ತಿ ಘೋಷಣೆ ಕೂಗಿ, ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಸಂವಿಧಾನ ಸಂವಿಧಾನ ಅಂತ ಬೊಗಳೆ ಬಿಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಸಂವಿ ಸಮಾಜವಾದ ಅಂತ ಹೇಳಿ ಮಜಾವಾದ ಮಾಡ್ತಾ ಹದ್ನಾಲ್ಕು ಸೈಟ್ ಅನ್ನ ಕೊಳ್ಳೆ ಹೊಡೆದ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಈಗ ಗೋವಿಂದ್.
ಭಾಗಿಯಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕಾನೂನಿನ ಗೌರವಿಸಿ, ನ್ಯಾಯಾಲಯದ ಆದೇಶವನ್ನು ಗೌರವಿಸಿ ಈಗಾಗಲೇ ರಾಜೀನಾಮೆ ಕೊಡಬೇಕಾಗಿತ್ತು. ಅದರ ಬಂಡತನ ಪ್ರದರ್ಶನ ಮಾಡಿ ಮೋದಿಜಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ರಾಜ್ಯಪಾಲರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಆರೋಪಗಳನ್ನ ಮಾಡೋದ್ರಿಂದ ನೀವು ಕಳಂಕರಹಿತರಾಗೋದಲ್ಲ, ಕಳಂಕದಿಂದ ಮುಕ್ತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕುಟುಂಬದ ಸದಸ್ಯರು ಮಾಡಿರ್ತಕ್ಕಂಥ ಹಗರಣ ಇದು. ಮೈಸೂರಿನ ಹೊರವಲಯದಲ್ಲಿ ಮೂರುವರೆ ಲಕ್ಷ ರೂಪಾಯಿ ಎಕರೆ ಜಮೀನು ಖರೀದಿ ಮಾಡಿ ಎಕ್ಸ್ಚೇಂಜ್ ಆಫರ್ ಕೊಟ್ಟು ಅರವತ್ತ್ ಮೂರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸಾರ್ವಜನಿಕ ಆಸ್ತಿಯನ್ನ ನುಂಗಿದ್ದು ಇದು ಹಗರಣ ಅಲ್ಲ ಸಿದ್ದರಾಮಯ್ಯನವರೇ. ನೀವೊಬ್ಬರು ಸಮಾಜವಾದಿ ಅಂತೇಳಿ ಬೆನ್ನು ತಟ್ಕೊಳ್ತಾ ಇದ್ರಿ, ಎಲ್ಲಿ ಹೋಯ್ತು ನಿಮ್ಮ ಸಮಾಜವಾದಿ ನಿಲುವು? ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಿ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶ ಕಂಡಂತ ಅಪರೂಪದ ಒಬ್ಬ ಸಂತರಿದ್ದಾಗ ದೇಶದಲ್ಲಿ ಇವ್ರಿಗಿಂತಲೂ ಹೆಚ್ಚಿನ ಶ್ರೇಷ್ಠ ಹಿಂದುಳಿದ ನಾಯಕರು ಯಾರೂ ಇಲ್ಲ. ನರೇಂದ್ರ ಮೋದಿಜಿ ಅವರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಇಪ್ಪತ್ನಾಲ್ಕು ವರ್ಷಗಳಿಂದ ನರೇಂದ್ರ ಮೋದಿಜಿಯವರು ಸಂವಿಧಾನಿಕ ಹುದ್ದೆಯಲ್ಲಿದ್ದಾರೆ. ಗುಜರಾತಿನ ಮುಖ್ಯಮಂತ್ರಿಯಾಗಿ, ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಅವಧಿಗೆ ಇವತ್ತು ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಅವರು ಯಾವತ್ತೂ ಯಾವುದೇ ಹಗರಣದಲ್ಲಿ ಸಿಗಾಕೊಂಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಸ್ವಜನ ಪಕ್ಷಪಾತ ಮಾಡಿಲ್ಲ. ಅಂಥವ್ರ ಬಗ್ಗೆ ಮಾತನಾಡತಕ್ಕಂಥ ನೈತಿಕತೆ ಸಿದ್ದರಾಮಯ್ಯನವರೇ ನಿಮಗಿಲ್ಲ.
ನೀವು ಸಂವಿಧಾನಕ್ಕೆ ಗೌರವಿಸ್ತಿದ್ರೆ ನಿಮ್ಮ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಸಂವಿಧಾನ ಹಿಡಿದು ತೋರಿಸ್ತಿದ್ರು. ತೋರಿಸ್ಲಿಕ್ಕಲ್ಲ ರಾಹುಲ್ ಗಾಂಧಿ ಅವರೇ, ಸಂವಿಧಾನ ಇರುವುದು ಅದರಂತ ನಡ್ಕೊಳ್ಳಿಕ್ಕೆ, ಅದನ್ನು ಗೌರವಿಸ್ಲಿಕ್ಕೆ. ಈ ದೇಶದಲ್ಲಿ ನ್ಯಾಯಾಲಯಗಳಿರುವುದು ನಾವು ನ್ಯಾಯಾಲಯ ಪಾಲನೆ ಮಾಡ್ಲಿಕ್ಕೆ. ಅದನ್ನು ಬಿಟ್ಟು ಬಂಡತನ ಪ್ರದರ್ಶನ ಮಾಡಿ ನಾನು ರಾಜೀನಾಮೆ ಕೊಡೋದಿಲ್ಲ, ಯಾರೇನ್ ಮಾಡ್ಕೊಳ್ತೀರಿ, ಬಿಜೆಪಿ ಅವ್ರು ಮಾಡಿದಿರಿ, ಕಾಂಗ್ರೆಸ್ನವ್ರು ಮಾಡಿದಿರಿ, ಜೆ ಡಿ ಎಸ್ನವ್ರು ಮಾಡಿದಿರಿ ಅಂತೇಳಿ ಬಂಡತನದಿಂದ ಭಾಷಣ ಮಾಡ್ತಿರಲ್ಲ. ನಿಮಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಕೆಲಸ ಅದಲ್ಲ. ನಿಮ್ಮ ಮೇಲೆ ಆಪಾದನೆ ಬಂದದ್ದನ್ನ ಸುಳ್ಳು ಅಂತ ಸಾಬೀತು ಮಾಡುವಂತ ಧೈರ್ಯ ನಿಮಗಿಲ್ಲ. ಈಗಾಗಲೇ ಕಾಗದ ಪತ್ರಗಳಲ್ಲೇ ಸಾಬೀತಾಗಿ ಹೋಗಿದೆ. ಅದಕ್ಕಾಗಿ ಗೌರವದಿಂದ ರಾಜೀನಾಮೆ ಕೊಡಿ. ರಾಹುಲ್ ಗಾಂಧಿ ಅವರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಿಮಗೆ ನಿಮ್ಮ ಪಕ್ಷದ ನೂರ ಇಪ್ಪತ್ತು ವರ್ಷ ಹಳೆಯ ಪಕ್ಷದ ಗೌರವ ಉಳಿಬೇಕಾಗಿದ್ರೆ, ದೇಶದಲ್ಲಿ ನಿಮ್ಮ ಪಕ್ಷದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಸೂಚನೆ ಕೊಡಿ ರಾಜೀನಾಮೆ ಕೊಡ್ಲಿಕ್ಕೆ. ಕಳಂಕ ಮುಕ್ತರಾಗಿ ಬಂದವ್ರನ್ನ ಮತ್ತೊಮ್ಮೆ ಪ್ರ ನೀವು ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಯಾರ್ದೋ ಅಡ್ಡಿ ಇಲ್ಲ, ಆದ್ರೆ ಕಳಂಕದಿಂದ ಹೊರಗೆ ಬರ್ಬೇಕಾಗ್ತದ. ಅದಕ್ಕೆ ಖರ್ಗೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ರಾಹುಲ್ ಗಾಂಧಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ರಾಜೀನಾಮೆ ತಗೊಳ್ಬೇಕಾಗಿತ್ತು, ಎಲ್ಲ ಗೌರವದಿಂದ ಸಿದ್ದರಾಮಯ್ಯನವರೇ ಕೊಡ್ಬೇಕಾಗಿತ್ತು. ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಧಾರ್ಷ್ಟ್ಯತನದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭಾರತ್ ಮಾತಾ ಕಿ. ಈಗ ನಮ್ಮ ರಾಜ್ಯದ ಹಿರಿಯ ನಾಯಕರಾಗಿರ್
ಬಂಧುಗಳೇ, ಇವತ್ತು ಬಿಜೆಪಿ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ರಾಜ್ಯದ ನಾವೆಲ್ಲ ಶಾಸಕರು, ಪಾರ್ಲಿಮೆಂಟ್ ಸದಸ್ಯರು, ಮಾಜಿ ಶಾಸಕರುಗಳು, ಬಿಜೆಪಿಯ ಮುಖಂಡರುಗಳು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಇಡೀ ರಾಜ್ಯದಾದ್ಯಂತ ಈ ಬಗ್ಗೆ ಜನಸಾಮಾನ್ಯರು ಮೂಲೆ ಮೂಲೆಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಅಧಿಕಾರ ಮುಖ್ಯ, ಮೌಲ್ಯಗಳು ಮುಖ್ಯ ಅಲ್ಲ ಅನ್ನುವಂಥದ್ದನ್ನ ಇತ್ತೀಚೆಗೆ ಅವರು ತೋರಿಸ್ತಾ ಇದ್ದಾರೆ. ಈಗ ಹೇಳ್ತಾ ಇದ್ದಾರೆ, ನಾನು ರಾಜೀನಾಮೆ ಕೊಡೋದಿಲ್ಲ, ಯಾವುದೇ ತನಿಖೆಯನ್ನಾರು ಎದುರಿಸ್ತೀನಿ ಅಂತ. ಆದ್ರೆ ಸ್ವಲ್ಪ ದಿವಸದ ಮೊದಲು ತನಿಖೆ ನನ್ನ ಮೇಲೆ ಮಾಡಬಾರ್ದು ಅಂತ ಹೇಳಿ ಅಲ್ಲಿ ಕೋರ್ಟಿಗೆ ಹೋದವ್ರು ನೀವು.
ರಾಜ್ಯಪಾಲರು ನಿಮ್ಮ ಮೇಲೆ ತನಿಖೆಗೆ ಆದೇಶ ಕೊಟ್ಟಿದ್ದು ತಪ್ಪು ಅಂತೇಳಿ ಹೇಳಿ ಕೋರ್ಟಿಗೆ ಹೋದವ್ರು ನೀವು. ಈ ಕಾರಣಕ್ಕಾಗಿ ಡೆಲ್ಲಿಯಿಂದ ಒಬ್ಬ ಸೀನಿಯರ್ ಅಡ್ವೊಕೇಟ್ನ ವಿಶೇಷ ವಿಮಾನ ಮಾಡಿ ಲಕ್ಷಗಟ್ಟಲೆ ಹಣ ಕೊಟ್ಟು ತಂದು ಆರ್ಗ್ಯುಮೆಂಟ್ ಮಾಡಿಸಿದವ್ರು ನೀವು. ನಿಮ್ಮ ಯಾವ ತಕರಾರುಗಳು ಕೂಡ ಹೈಕೋರ್ಟ್ನ ಎದುರುಗಡೆ ನಡೀಲಿಲ್ಲ. ಹೈಕೋರ್ಟ್ ಸ್ಪಷ್ಟ ಹೇಳಿದೆ, ಈ ಹಗರಣದಲ್ಲಿ ನಿಮ್ಮ ಮೇಲೆ ಎನ್ಕ್ವೈರಿಗೆ ಸಾಕಷ್ಟು ದಾಖಲೆ ಇದೆ, ಎವಿಡೆನ್ಸ್ ಇದೆ ಅಂತ ಹೇಳಿ ಹೇಳಿದೆ, ಮಾಡಲೇಬೇಕು ಅಂತ ಹೇಳಿದೆ. ನಿನ್ನೆ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಯಾವ್ಯಾವ ಸೆಕ್ಷನ್ನಲ್ಲಿ ನಿಮ್ಮ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳಿದೆ. ನಾನೂರ ಇಪ್ಪತ್ತರಿಂದ ಹಿಡಿದು ಎಲ್ಲ ಸೆಕ್ಷನ್ ಹೇಳಿದೆ ನಿಮ್ಮ ಮೇಲೆ ತನಿಖೆ. ಅದನ್ನೇ ನಾನೂರ ಇಪ್ಪತ್ತು ಅಂತ ಕನ್ನಡದಲ್ಲಿ ಹೇಳಿದೆ ನಾನು. ಆದ್ರಿಂದ ಆ ಎಲ್ಲ ಸೆಕ್ಷನ್ ಉಲ್ಲೇಖ ಮಾಡಿದೆ ಜನಪ್ರತಿನಿಧಿ ಕೋರ್ಟು. ನಾವು ಬಿಜೆಪಿಯವರೆಲ್ಲ ಹೇಳಿದ್ದು, ನಾವು ಬಿಜೆಪಿಯವರು ಹೇಳಿದಾಗ ನೀವು ಇಳಿದಿದ್ರೆ ಮರ್ಯಾದೆ ಇರ್ತಿತ್ತು, ನಿಮ್ಗೆ ಗೌರವ ಇರ್ತಿತ್ತು. ಇವತ್ತು ಹನ್ನೊಂದನೇ ಇಸ್ವಿನಲ್ಲಿ ನೀವೇನ್ ಮಾತಾಡಿದ್ರಿ ಮೌಲ್ಯಗಳ ಬಗ್ಗೆ? ಇಪ್ಪತ್ತೈದು ಇಸ್ವಿನಲ್ಲಿ ನೀವೇನ್ ಮಾತಾಡಿದ್ರಿ? ನಿನ್ನೆ ದಿನ ನೂರಾರು ಸರಿ ನಮ್ಮ ರಾಜ್ಯದ ಜನರಿಗೆ, ರಾಷ್ಟ್ರದ ಜನರಿಗೆ ಬಿತ್ತರಿಸಿದ್ರು ನಿಮ್ದೇ ಶಬ್ದಗಳು, ನಿಮ್ದೇ ಭಾಷಣಗಳನ್ನ. ನಿಮ್ಗೆ ನಾಚಿಕೆ ಆಗಬೇಕು. ವಿರೋಧ ಪಕ್ಷದಲ್ಲಿದ್ದಾಗ ಒಂದು ಮಾತು, ಆಡಳಿತ ಪಕ್ಷದಲ್ಲಿ ಇದ್ದಾಗ ಇನ್ನೊಂದು ಮಾತು. ನಿಮ್ಮ ನಾಲ್ಗೆ ಯಾವ ರೀತಿ ಹೊರಳುತ್ತೆ? ನೀವೊಬ್ಬರು ದಕ್ಷ ರಾಜಕಾರಣಿ, ನಲವತ್ತೈವತ್ತು ವರ್ಷದ ಸಾರ್ವಜನಿಕ ಜೀವನದಲ್ಲಿ ನಿಮ್ಮ ಬಟ್ಟೆ ಮೇಲೆ ಒಂದು ಚಕ್ಕ ಚಿಕ್ಕ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿ ಬೀಗ್ತಾ ಇದ್ದಂತ ನಿಮ್ಗೆ ಕೋರ್ಟ್ ಹೇಳ್ತಲ್ರಿ, ನೀವು ಫ್ರಾಡ್ ಅಂತ ಹೇಳಿ, ನೀವು ಅನ್ಯಾಯ ಮಾಡಿದಿರಿ ಅಂತ ಹೇಳಿ, ನೀವು ಭ್ರಷ್ಟಾಚಾರ ಮಾಡಿದಿರಿ ಅಂತ ಕೋರ್ಟ್ ಹೇಳಿದ್ರ ಮೇಲೆ, ತನಿಖೆ ಆಗಬೇಕು ಅಂತ ಹೇಳಿದ್ರ ಮೇಲೆ ನೀವ್ ಯಾಕೆ ಜೋತ್ ಬಿದ್ಕೊಂತೀರಿ? ಏನು ಆಗ್ಲಿಲ್ಲ ಅನ್ನೋ ರೀತಿನಲ್ಲಿ ನಾನು ಎದುರಿಸ್ತೀನಿ ಅಂತ ಹೇಳಿ ಹೇಳಿ ಮೊನ್ನೆ ಮೊನ್ನೆ ಡೆಲ್ಲಿ ಮುಖ್ಯಮಂತ್ರಿ ತಗೊಂಡೋಗಿ ಜೈಲಿಗೆ ಹಾಕಿದ್ರು ಕೂಡ ಅಲ್ಲಿಂದನೇ ನಾನು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತೀನಿ ಅಂದ್ರು. ಅವರ ನಿಮ್ಗೆ ರೋಲ್ ಮಾಡಲು? ನೀವೊಂದು ಆಲ್ ಇಂಡಿಯಾ ಪಕ್ಷವ ನೀವು? ಇಡೀ ದೇಶದಲ್ಲಿ ಈ ಭ್ರಷ್ಟಾಚಾರಕ್ಕೆ ಹೆಸರಾಗಿರ್ತಕ್ಕಂಥ ನಿಮ್ಮ ಪಕ್ಷವನ್ನ ಗುಡಿಸಿ ಅಬ್ ಅರಬ್ಬಿ ಸಮುದ್ರಕ್ಕೆ ಎಸೆದಿದ್ದಾರೆ ಜನ. ನೂರಿಪ್ಪತ್ತು ವರ್ಷಗಳ ಒಂದು ರಾಜಕೀಯ ಇತಿಹಾಸ ಇದೆ ನಿಮ್ಮ ಪಕ್ಷಕ್ಕೆ ಅಂತ ಹೇಳುವಂತ ನೀವು ಅಧಿಕಾರ ಕೊಟ್ಟಾಗ ನಡ್ಕೊಂಡಂತ ರೀತಿ ಯಾವುದು? ಹಿಂದಿನ ಸಾರಿ ವಿಧ ಕೇಂದ್ರದಲ್ಲಿ ಹಗರಣಗಳ ಸಂತೆ ಮಾಡಿದ್ರಿ ನೀವು. ಇವತ್ತು ಕೂಡ ರಾಜ್ಯ ರಾಜ್ಯದಲ್ಲಿ ನಿಮ್ ಕೈಗೆ ಅಧಿಕಾರ ಕೊಟ್ಟಾಗ ಏನ್ ಮಾಡ್ತಾ ಇದ್ದೀರಿ? ಇಡೀ ಕ್ಯಾಬಿನೆಟ್ ಇವತ್ತು ವಾಲ್ಮೀಕಿ ಹಗರಣ ಎಸ್ ಐ ಟಿ ರಚನೆ ಮಾಡಿ ಅದನ್ನು ಮಣ್ಣು ಹಾಕುವಂತ ಕೆಲಸ ಮಾಡಿದ್ರಿ ನೀವು. ಮಂತ್ರಿಯನ್ನ ಎಫ್ I R ನಲ್ಲಿ ಸೇರಿಸಿರ್ಲಿಲ್ಲ, ಇವತ್ತು ಎಸ್ ಐ ಟಿ ಸೇರಿಸ್ತು ಅಂದ್ರೆ ನಿಮ್ಮ ರಕ್ಷಣೆಗಾಗಿ, ಸಾರಿ ಇಡಿ ಇಡಿ ಅದನ್ನ ಎಫ್ I R ನಲ್ಲಿ ಸೇರಿಸಿ ಅವ್ರನ್ನ ಜೈಲೊಳಗೆ ತಗೊಂಡು ಹಾಕಿದೆ. ನಿಮ್ಗೆ ನಾಚಿಕೆ ಆಗ್ಬೇಕಲ್ಲ? ನಿಮ್ಮ ಎಸ್ ಐ ಟಿ, ನಿಮ್ಮ ನ್ಯಾಯಾಂಗ ತನಿಖೆ, ನಿಮ್ಮ ಹುಳುಕನ್ನ ಮುಚ್ಕೊಂಡ್ಲಿಕ್ಕಾಗಿ, ಜನರ ಮನಸ್ಸನ್ನ ಬೇರೆ ಕಡೆ ತಿರುಗಿಸ್ಲಿಕ್ಕಾಗಿ ನೀವು ಹೇಳ್ತೀರಿ. ಈಗ ಹೇಳ್ತೀರಿ ನನಗೆ ನನ್ನ ಹಿಂದಕ್ಕೆ ಅಷ್ಟು ಜನ ಶಾಸಕರಿದ್ದಾರೆ, ಇಡೀ ಮಂತ್ರಿಮಂಡಲ ಇದೆ. ಹೌದಪ್ಪ, ಈ ಮಂತ್ರಿಮಂಡಲ, ಈ ಶಾಸಕರು ನಿಮ್ಮವರೇ. ಅವ್ರು ಹೇಳಿದ ತಕ್ಷಣ ನಿಮ್ದು ಬಾರಾಕು ಮಾಫಾ ಎಲ್ಲ, ನೀವು ಮಾಡಿದ ಕೃತ್ಯಗಳೆಲ್ಲ ಮಾಫಿನಾ? ಹೀಗೇನ ಪ್ರಜಾಪ್ರಭುತ್ವ ಅಂದ್ರೆ? ಇದನ್ನ ಜನಕ್ಕೆ ಹೇಳ್ಬೇಕಾಗಿದೆ ನೀವು. ಇಡೀ ಸಾಮಾನ್ಯ ಜನ, ರಸ್ತೆಯಲ್ಲಿ ಹೋಗೋ ಸಾಮಾನ್ಯ ಜನ ಕೂಡ ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಬಡವರಿಗೆ ಕೊಡೋ ಸೈಟನ್ನ, ಸಾಮಾನ್ಯ ಜನರಿಗೆ ಹಂಚುವಂತ ಸೈಟನ್ನ ಇವತ್ತು ನಿಮ್ ಕುಟುಂಬಕ್ಕೆ ತಗೊಂಡ್ರಲ್ಲ, ಯಾವ ನೈತಿಕ ಹಕ್ಕಿದೆ ನಿಮಗೆ? ತಕ್ಷಣ ರಾಜೀನಾಮೆ ಕೊಡಬೇಕು, ಇಳಿಬೇಕು. ಕರ್ನಾಟಕ ಒಂದು ಸುಸಂ- ಸುಸಂಸ್ಕೃತವಾದಂತಹ ರಾಜ್ಯ ಇದು. ರಾಮಕೃಷ್ಣ ಹೆಗಡೆ ಅವರಿಂದ ಹಿಡಿದು ಎಲ್ಲರೂ ಕೂಡ ರೋಲ್ ಮಾಡೆಲ್ ಆಗಿ ತೋರಿಸಿದ್ದಾರೆ. ಇಂಥ ಹಗರಣಗಳ ಬಗ್ಗೆ ಅವ್ರ ಮೇಲೆ ಆಪಾದನೆ ಬಂದಾಗ ಎಫ್ I R ಆಗ್ಲಿಲ್ಲ, ಏನೂ ಆಗ್ಲಿಲ್ಲ, ಆದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಇಳಿದಿದ್ದಾರೆ. ಆ ನಿಮ್ ಕೋಳಿ ವಾಡ್ರೆ ಹೇಳಿದ್ದಾರೆ ರಾಜೀನಾಮೆ ಕೊಡೋದು ಒಳ್ಳೇದು ಅಂತ. ನಿನ್ನೆ ಸಂತೋಷ್ ಹೆಗಡೆ ಸಂತೋಷ್ ಹೆಗಡೆ ಅವರು ಹೇಳಿದ್ದಾರೆ, ಮಾಜಿ ಲೋಕಾಯುಕ್ತರು, ರಾಜೀನಾಮೆ ಕೊಡೋದು ಒಳ್ಳೇದು, ಕಾನೂನಿನ ಹೋರಾಟ ನೀವು ಮಾಡಿ, ನಿಮ್ಗೆ ಅಧಿಕಾರ ಇದೆ. ಆದ್ರೆ ನೈತಿಕತೆಯ ಪ್ರಶ್ನೆ, ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ಕರ್ನಾಟಕವನ್ನು ಆಳ್ತಾನೆ ಅಂತ ಹೇಳುವಂತ ತಲೆ ತಗ್ಸುವಂತ ಕೆಲಸ ಇಡೀ ಕರ್ನಾಟಕದ ಆರೂವರೆ ಕೋಟಿ ಜನ ತಲೆ ತಗ್ಸುವಂತ ಕೆಲಸ ನೀವು ಮಾಡಬಾರ್ದು. ತಕ್ಷಣ ರಾಜೀನಾಮೆ ಕೊಟ್ಟು ಇಳಿದು ಬೇರೆಯವ್ರಿಗೆ ವಹಿಸ್ಬೇಕು.